ನಮಸ್ಕಾರ ರೀ ಇವ್ರೆ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಸರ್.
ಆರಾಮಿದ್ದೀರಿ?
ಆರಾಮ್ ಸರ್, ಆರಾಮ್ ಅದ್ರಿ?
ಹಾ, ಆರಾಮಿದ್ದೀವಿ. ತೋಟ ನೋಡಕ್ ಹೋಗೋಣ್ರೆ?
ಹಾ ಸರ್.
ಸೀದಾ ತೋಟ ಕಡೆಗೆ ಹೋಗ್ಬಿಡೋಣ.
Okay sir.
ಹಾ?
ಓಕೆ.
ಅಲ್ಲೇ ಪರಿಚಯ ಮಾಡ್ಕೊಳ್ಳೋಣ, ಅಲ್ಲೇ ಮಾತಾಡೋಣ.
ಆಯ್ತು ಸರ್.
ಬರ್ರಿ ನಮ್ ತೋಟ ಕಡೆಗೆ.
ಬರ್ರಿ ಸರ್, ಸ್ವಾಗತ ಮಾಡೋಣ, ಕರ್ಕೊಂಡು ಹೋಗೋಣ ಬನ್ನಿ ಸರ್.
ಬರ್ರಿ. ಹಾ.
ಬನ್ನಿ.
ಹಾ ಭಯ್ಯ, ನೀವು ಬರಿ ಮೇಲೇನೆ ಬರ್ರಿ.
ಹಾ, ಬರ್ರಿ.
ಓಕೆ.
ಬರ್ರಿ.
ಕಾರ್ಯಕ್ರಮ ಶುರು ಮಾಡೋಣ.
ಹ್ಞೂ ಸರ್, ಓಕೆ ಸರ್, ಮಾಡೋಣ.
ಓಕೆ. ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ದಿವಸ ಡ್ರ್ಯಾಗನ್ ಫ್ರೂಟ್ ಬೆಳೆದಂತಹ ರೈತರ ತೋಟಕ್ಕೆ ಬಂದಿದ್ದೀನಿ. ಯಾಕೆ ಅಂತಂದ್ರೆ ಇದು ಒಂದು ವಿಶೇಷ ಇವತ್ತಿನ ದಿವಸ ಈ ಕಾರ್ಯಕ್ರಮ. ಕೊಪ್ಪಳ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಡ್ರ್ಯಾಗನ್ ಫ್ರೂಟ್ ಅನ್ನ ತಂದಿರತಕ್ಕಂತಹ ವ್ಯಕ್ತಿ ಅಂದ್ರೆ MD Kushtagi ಅಂತ ಹೇಳಿ. ಆದ್ರೆ MD Kushtagi ಅವರು ಇವತ್ತಿನ ದಿವಸ ಇಲ್ಲ, ಅದೊಂದು ಬಹಳ ದುಃಖದ ಸಂಗತಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಇರ್ಲಿ, ಆ ಬೆಳೆಯನ್ನ ಹೇಗ್ ಬೆಳಿಬೇಕು, ಹೇಗೆ ಅದನ್ನ ಹಚ್ಚಬೇಕು, ಎಲ್ಲ ಒಂದು ಅವರು ಕನಿಷ್ಠ ಎಲ್ಲ ಒಂದು ವಿದ್ಯೆಯನ್ನ ಕಲ್ತ್ಕೊಂಡು ಬಂದು ಈ ಒಂದು ಡ್ರ್ಯಾಗನ್ ಫ್ರೂಟ್ಸ್ ಅನ್ನ ಇಲ್ಲಿಗೆ ಹಚ್ಚಿದ್ರು. ಆ ನಂತರ ಇದನ್ನ ಹೇಗ್ ಬೆಳಿಬೇಕಂತ ಹೇಳಿ ಮೈಬೂ ಸಾಬ್ ಅವರಿಗೆ ಈಗ ನನ್ನ ಜೊತೆಗಿದ್ದಿರ್ತಕ್ಕಂತ ಈ ರೈತರಿಗೆ ಹೇಳಿದ್ರಿ ಇವರು, ಅವ್ರಿಗೆ ಆತ್ಮೀಯರು ಅಂತ ಅನ್ಸುತ್ತೆ. ಬನ್ನಿ, ನಾ ಹೆಚ್ಚಿಗೆ ಮಾತಾಡೋದು ಬೇಡ, ಕಾರ್ಯಕ್ರಮಕ್ಕೆ ಸ್ವಾಗತ. ಯಾರೆಲ್ಲ ಹೊಸದಾಗಿ ಈ ವಿಡಿಯೋನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೆಚ್ಚು ಹೆಚ್ಚಿಗೆ ನಿಮ್ಮ ಸ್ನೇಹಿತರು ಬಂಧು ಬಳಗಕ್ಕೆ ಈ ವಿಡಿಯೋವನ್ನ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಂದುವರಿಸೋಣ. ಬನ್ನಿ. ನಮಸ್ಕಾರ ಅಣ್ಣ, ತಮ್ಮ ಪರಿಚಯವನ್ನು ಮಾಡ್ಕೊಡಿ.
ನಮಸ್ಕಾರ ಸರ್. ನಮಸ್ಕಾರ. ನನ್ನ ಹೆಸರು ಮಾಬು ಸಾಬ್ ಅಂತೇಳಿ ಸರ, ನಬಿ ಸಾಬ್ ಅನ್ಸಾರಿ ಅಂತೇಳಿ ಸರ.
ಹ್ಮ್
ನಾನು ಗದಗ ಜಿಲ್ಲೆ ರೋಣ ತಾಲೂಕು ಕುರುಡ್ಗಿ ಎಂಬ ಊರಿನವನು.
ಹ್ಮ್
ನಾವು ಅಲ್ಲಿಲ್ಲಿದ್ದ ನಮ್ಗ MD Kushtagi ವಕೀಲರು ಮಾವಾರ ಆಗ್ಬೇಕು ಸರ್ ನಮ್ಗ.
ಹ್ಮ್ ಹ್ಮ್
ಅವರು ನಮ್ಮನ್ನ ಕರ್ಕೊಂಡು ಬಂದು ಒಂದ್ 3 ವರ್ಷ ಆತು ನಮ್ಮನ್ನ ಇಲ್ಲಿ ಇಟ್ಕೊಂಡು ಎಲ್ಲ ಇದನ್ನ ಮಾಡಿರ್ ಸರ್. ಅವ್ರು ಎಲ್ಲ ವಿದ್ಯೆ ಕಲಿಸಿದ್ರು ಇದ್ರ ಬಗ್ಗೆ, ಯಾವ ತರ ಮಾಡ್ಬೇಕಪ್ಪ ಈ ಬೆಳೆ, ಯಾವ ತರ ಇದನ್ ಮಾಡ್ಬೇಕಪ್ಪ ಅಂತ ನಮ್ಗ ಹೇಳಿ ಇದನ್ ಮಾಡಿರ್ ಸರ್.
ಹ್ಮ್ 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 ಹ್ಮ್
ಇದು ಪ್ರಪ್ರಥಮ ಬಾರಿಗೆ ಅವರು ನಮ್ಮ ವಕೀಲ್ ಸರ್ ಈ ಇಂಥದ್ದು ಬೆಳೆ ಅವರು ಹಚ್ಚಿಲ್ಲ ಅಂತಂದು ಇಲ್ಲ ಇಲ್ಲ ಸರ್.
ಹ್ಮ್
ಪ್ರತಿಯೊಂದು ಹಣ್ಣಿನ ಇದನ್ನು ನಮ್ಮ ತೋಟದಾಗ ಬೆಳೆದಾರ ಸರ್ ಅವ್ರು.
ಹ್ಮ್ ಹ್ಮ್ ಹ್ಮ್
ಏನ್ ಸರ್ ಅದು ಹೆಚ್ಚಾನೆಚ್ಚು ಈ ಡ್ರ್ಯಾಗನ್ ಫ್ರೂಟ್ಸ್ ಅನ್ನೋದು ಪ್ರಪ್ರಥಮ ಕೊಪ್ಪಳ ಜಿಲ್ಲೆದೊಳಗ ಬೆಳೆದ ವ್ಯಕ್ತಿ ಯಾರಪ್ಪ ಅಂತಂದ್ರ ನಮ್ಮ ಮಾವರು, ಅಂದ್ರೆ MD Kushtagi, Malku Sab, Daul Sab Kushtagi ಅಂತೇಳಿ ಸರ.
ಹ್ಮ್ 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 ಹೇಳ್ತೇನೆ.
ಪ್ರಪ್ರಥಮ ಕೊಪ್ಪಳ ಜಿಲ್ಲೆದೊಳಗ ತಂದಾರ ಯಾರಪ್ಪ ಅಂದ್ರ ಅವ್ರ ಇವರ ಸರ.
ಹಾ, ಸ್ಟಾರ್ಟ್.
2016 ಮೋಸ್ಟ್ಲಿ ಅಲ್ಲಿಲ್ಲಿದ್ದ ಪ್ರಾರಂಭ ಆಗೈತೆ ಸರ್. ಇದು ವಿದೇಶಿ ಬೆಳೆ ಸರ್ ಇದು.
ವಿದೇಶಿ ಬೆಳೆ.
ಹೌದು ಸರ್, ವಿದೇಶಿ ಬೆಳೆ.
ಹಾ. ಹ್ಮ್ ಹ್ಮ್ ಹ್ಮ್
ಏನ್ ಸರ್ ಇದಕ್ಕ ನೋಡಿ ಸರ, 6 ತಿಂಗಳ ರೆಸ್ಟ್ ಇರುತ್ತೆ ಸರ್ ಇದ್ರ ಇದಕ್ಕೆ.
ಹ್ಮ್ ಹ್ಮ್ ಹಾ
ಸರ್ ಮೇ ಎಂಡಿದ್ದ
ಹ್ಮ್ ಹಾ
ಜೂನ್ ಫಸ್ಟ್ ವೀಕಿಗೆ ಇದು ಫ್ಲವರ್ ಚಾಲು ಆಗ್ತೈತೆ ಸರ್. ಫ್ಲವರ್ ಸರ್, ಹೌದು ಸರ್, ಇದು ಫಸ್ಟ್ ಸ್ಟೇಜಿಂಗ್.
ಫ್ಲವರ್ ಇದು ಹೂವ, ಇದು ಫಸ್ಟ್ ಸ್ಟೇಜ್ ಹಿಂಗಿರುತ್ತ. ಹಾ
ಇದು ಇಷ್ಟು ಬಂದಿಂದ ಸರ 40 ದಿವ್ಸಕ್ಕ ಈ ತರ ಹಣ್ಣು ಆಕೈತೆ ಸರ್.
ಹಾ 40 ದಿನ ಬೇಕಿದು. ಇದು ಹೂವ ಹೆಂಗಾಗತ್ತ?
40 ದಿವ್ಸ ಬೇಕು. ಹೌದು
ಒಂದರ ಹೂವ ಅದಾವನ ಇಲ್ಲಿ?
ಸರ್. ಹೂವ ಐತ್ ಸರ?
ಈ ದಿನದಾಗ ಸಿಗಲ್ಲ ನಾವು ಹೂವ.
ಇಲ್ಲ, ಸಿಗ್ತೈತೆ ಸರ.
ಅದಾವು.
ಹಾ, ಮೋಸ್ಟ್ಲಿ ಸ್ವಲ್ಪ ಇದಾಗ
ಹಾ, ಇರ್ಲಿ. ನೆಕ್ಸ್ಟ್ 40 ದಿನಕ್ಕೆ ಇದು ಹಿಂಗ ಹಣ್ಣು ಬರುತ್ತ.
ಹಣ್ಣು ಆಕೈತೆ ಸರ್.
ಹ್ಮ್
ಇದು ಒಂಥರ ಏನಪ್ಪಾ ಅಂದ್ರೆ ಇದು ಪಾಪಸ್ ಕಳ್ಳಿ ಜಾತಿಗೆ ಸೇರಿದ್ದು ಸರ್. ಇದು
ಈ ನಮ್ಮೂರ್ಲಿ ಡಬ್ಬಗಳ್ಳಿ ಹಣ್ಣು ಅಂತ ಇರ್ತೈತಲ್ಲ.
ಹೌದು ಸರ್, ಅದ್ರ ಗತೆನ ಹೂ ಬಿಡ್ತೈತೆ ಸರ್.
ಹ್ಮ್ ಹ್ಮ್
ಇದು ಮೋಸ್ಟ್ಲಿ ಒಂದು 6 ಇಂಚ್ ಉದ್ದ ಬಿಡ್ತೈತೆ ಸರ್.
ಹ್ಮ್ ಹ್ಮ್
ಇದು 6 ಇಂಚ್ ಹೂ ಬಿಟ್ಟು ಹಿಂಗ ಅರಳಿ ಹೊಳ್ಳಿ ಮೃದು ಆಗಿ ಈ ತರ ಬಾಡಿ ಗುಂಡಾಗಿ ಹಣ್ಣು ಆಕೈತೆ ಸರ್.
ಹ್ಮ್
ಇದು ಇದೇ ಹೂವನ ಈ ತರ ಹೊಳ್ಳಿ ಹೋಗುತ್ತೆ ಸರ್.
ಹಾ ಹಾ ಇದೇ ಹೂವನ, ಇದ ಹೂವ.
ಇದು ಹೋಗ್ಬಿಡುತ್ತೆ, ಹಣ್ಣು ಉಳಿಯುತ್ತೆ ಸರ್.
ಇದು ಹೋಗ್ಬಿಡುತ್ತ, ಆಮೇಲೆ ಹಣ್ಣು ಉಳ್ಕೊಂಡಿರುತ್ತ. ಹ್ಮ್ ಹ್ಮ್
ಇದಕ್ಕೆ ಸರ ಎರಡು ಬೇರೆ ಒಂದು ಫೆಬ್ರವರಿ ತಿಂಗಳದೊಳಗ ಕೋಳಿ ಗೊಬ್ಬರ ಹಾಕ್ತೀವಿ ಸರ್ ನಾವು.
ಹಾ ಹ್ಮ್
5 kg ಇದ್ದ 8 kg ತನಕ ಹಾಕ್ತೀವಿ ಸರ್. ಇದಕ್ಕೆ ಒಂದು ಪ್ಲಾಂಟೇಶನ್ಗೆ ಹಾಕ್ತೀವಿ ಸರ.
ಹ್ಮ್ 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 ಹ್ಮ್
ಮತ್ತು ಜೂನ್ ಎಂಡ್ ಇಲ್ಲ ಜುಲೈ ತಿಂಗಳದೊಳಗೆ ಸರ ಕುರಿ ಗೊಬ್ಬರ ಸಗಣಿ ಗೊಬ್ಬರ ಹಾಕ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತು ನ್ಯಾಚುರಲ್ ಆಗಿ ಫ್ಲವರ್ ಬಿಟ್ಟಾಗ ನಾವು ಮತ್ತು ರಾಸಾಯನಿಕ ಗೊಬ್ಬರನು ಉಪಯೋಗ ಮಾಡ್ತೀವಿ ಸರ್ ಇದ್ರಕ್ಕೆ.
ಹ್ಮ್ ಹ್ಮ್ ಹ್ಮ್
ಸರ ನೋಡಿ ಸರ, ಇದನ್ನ ಫಸ್ಟ್ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಗ್ತೈತೆ ಸರ.
ಹ್ಮ್ ಹ್ಮ್
ಹಿಂದಗಡ್ಸಿ ಏನೈತಲ್ಲ ಸರ, ಇದರ ಆದಾಯ ಒಂದು ಎಕರೆಕ ಮಿನಿಮಮ್ 5 ಟನ್ ಇದ್ದ ಮ್ಯಾಲೆ ಬರ್ತೈತೆ ಸರ್.
ಹ್ಮ್ ಹ್ಮ್
ಇದು 5 ಟನ್ ಮೇಲೆ ಒಂದ್ ಎಕರೆಗೆ ಸರ್.
5 ಟನ್ ಮೇಲೆ ಬರ್ತದೆ ಒಂದ್ ಎಕರೆಗೆ. ಹಾ
ನಾವು ಫಸ್ಟ್ ನಾವು ಯಾವ ತರ ಬೆಳೆಸ್ತೀವಿ ಆ ತರ ಬೆಳಿತೇವೆ ಸರ್.
ಹಾ
ನಾವು ಅದಕ್ಕೆ ಸರಿಯಾಗಿ ಊಟ ಹಾಕಿದ್ವಿ ಅಂದ್ರೆ ನಮ್ಗೆ ಫಲ ಜಾಸ್ತಿ ಕೊಡ್ತೈತಿ.
ಹಾ ಹಾ ಹಾ
ನಾವು ಸರಿಯಾಗಿ ಅದನ್ನ ಉಪಯೋಗ ಮಾಡ್ಲಿಲ್ಲಪ್ಪ ಅಂದ್ರ ನಮ್ಗೆ ಇಳುವರಿ ಕಮ್ಮಿ ಬರ್ತೈತೆ ಸರ್ ಇದು.
ಹಾ ಕಮ್ಮಿ ಬರ್ತೈತಿ.
ಹ್ಞೂ ಸರ್.
ಹಾ ಚುಪ್ ಇರ್ಬ.
ಆದ್ರೆ ಒಳ್ಳೆ ಇಳುವರಿ ಐತೆ ಸರ್ ಇದು.
ಹ್ಮ್ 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 ಈಗ ಮತ್ತೆ ನೀವು ಇದನ್ನ ಇದು ಎಷ್ಟು ತಿಂಗಳದವರೆಗೆ ಹಣ್ಣು ಕೊಡ್ತಾ ಹೋಗ್ತೈತಿ?
ಏನ್ ಸರ್? ಸರ್ ಒಂದು ವರ್ಷದೊಳಗ 6 ತಿಂಗಳ ಹಣ್ಣು ಕೊಡುತ್ತೆ ಸರ.
ಹ್ಮ್
6 ತಿಂಗಳ ರೆಸ್ಟ್ ಆಗುತ್ತೆ ಸರ್. ಅದು 6 ತಿಂಗಳ ರೆಸ್ಟ್ ಬಂದಾಗ್ತದೆ.
6 ತಿಂಗಳ ಹಣ್ಣು ಕೊಡ್ತೈತಿ, 6 ತಿಂಗಳ ಬಂದ್ ಮತ್ತ. ಹಾ ಹ್ಮ್
ಬಂದಂದ್ರು ಸರ ಅದು ಬಂದಾಗಿದ್ದ ಹಣ್ಣಿನ ಎಲ್ಲಿ ಏನೈತಲ್ಲ ನಾವು ಅಗಿ ಮಾಡಿ ಮತ್ತೆ ಸೇಲ್ ಮಾಡ್ತೀವಿ, ಕಸ್ಟಮರ್ ಕೊಡ್ತೀವಿ ಸರ್.
ಅಗಿ ಕೂಡ ಸೇಲ್ ಮಾಡ್ತೀರಿ?
ಹೌದು ಸರ್, ಮಾಡ್ತೀವಿ.
ಹ್ಮ್ ಹ್ಮ್
ಅದು ಮೊನ್ನೆರ ಕಲಾಲ್ ಬಂಡಿ ಅವ್ರು ಸರ
ಹ್ಮ್
ಒಂದ್ ಅಗಿಗೆ 60 ರೂಪಾಯಿ ಇದ್ದಂಗ ನಾವು ಕೊಟ್ಟಿದ್ದೈತಿ.
ಒಂದ್ ಅಗಿಗೆ 60 ರೂಪಾಯಿ.
ಒಂದ್ ಅಗಿ
ಹಾ, ಅದನ್ನ ಏನ್ ತರ ಕ್ರಾಸಿಂಗ್ ತರ ಏನೋ ಒಂದ್ ಮಾಡಿ ಕೊಡ್ತೀರಾ ಅಥವಾ ಹೆಂಗ ಒಂದ್ ಬೇರೆ ತರ
ಕಟಿಂಗ್ ಮಾಡಿ ಪಾಕೆಟ್ ಮಾಡಿ ಹಾಕಿ ಕೊಡ್ತೀವಿ ಸರ್ ಅದು.
ಹಾಕೊಡ್ತೀರಿ? ಹಾ ಹಾ ಪಾಕೆಟ್ ಮಾಡಿ ಹಾಕೊಡ್ತೀರಿ.
ಅದು ಕೆಲವಿಷ್ಟು ಪದ್ಧತಿ ಪ್ರಕಾರ ನಾವು ಮಾಡಿ ಏನ್ ಸರ್ ತರಬೇತಿ ತೊಗೊಂಡ್ ಬರಲ್ಲ ಸರ್.
ಹಾ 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 ಹಂಗ ಹೆಂಗ್ ಬೇಕ್ ಹಂಗ ಬೆಳಿಲಿಕ್ ಬರುದಿಲ್ಲ ಅದು.
ಯಾಕ ಕೆಲವಿಷ್ಟು ರೋಗಗಳು ಅಂಟ್ಕೊಂತಾವ ಸರ್.
ರೈಟ್ ರೈಟ್ ರೈಟ್. ಹಾ ಹಾ ಇದಕ್ಕೂ ರೋಗ ಬರ್ತಾವು.
ಯಾವ ತರ ಹಚ್ಕೊಂಡ್ರಪ್ಪ ಅಂದ್ರ ನಾವು ಹೌದು ಸರ್ ಬರ್ತೈತಿ.
ಹ್ಮ್
ಒಂದು ಸೊರಗು ರೋಗ ಅಂತ ಬರ್ತೈತಿ ಸರ್ ಕನ್ನಡದೊಳಗೆ ಹೇಳ್ಬೇಕಾರ.
ಹಾ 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 ಹಾ
ಒಂದು ಕೊಳಿ ರೋಗ ಅಂತ ಬರ್ತೈತಿ ಸರ್.
ಸೊರಗು ರೋಗ, ಕೊಳಿ ರೋಗ ಅಂತ ಬರ್ತಾವ.
ಕೊಳಿ ರೋಗ ಸರ್.
ಮತ್ತ ಅವು ಬಂದ್ರೆ ಹೆಂಗ ನೀವು ಅದನ್ನ ಇದು ಮಾಡ್ತೀರಿ?
ಅದಕ್ಕೆ ಏನ್ ಮಾಡ್ತೀವಿ ಅಂದ್ರೆ ಸರ್, ಸೊರಗು ರೋಗ ಬಂತು ಅಂದ್ರ ಬ್ಲಾಟೆಕ್ಸ್ ಅಂತೇಳಿ ಒಂದು ಕೆಮಿಕಲ್ಸ್ ಅದಕ್ಕ ಸ್ಟ್ರಿಂಚ್ ಮಾಡ್ತೀವಿ ಸರ್.
ಹ್ಮ್ ಹ್ಮ್ ಹ್ಮ್
ಬ್ಯಾರ್ಲೆಗೆ ಹಾಕಿ ಇಷ್ಟು ಗ್ರಾಮಿಗೆ ಇಷ್ಟು ನೀರು ಪ್ರಮಾಣ ಹಾಕ್ಬೇಕಪ್ಪ, ಆ ತರ ಮಾಡಿ ಇಷ್ಟಿಷ್ಟು ಒಂದು ಗಿಡಕ್ಕ ಎಷ್ಟಪ್ಪ ಒಂದು ಅರ್ಧ ಲೀಟ್ರ್, ಒಂದು ಅರ್ಧ ಲೀಟ್ರ್ನಷ್ಟು ಪ್ರತಿಯೊಂದು ಗಿಡಕ್ಕೂ ಹಾಕೊಂತ ಅಡ್ಡಾಡ್ತೀವಿ ಸರ್ ನಾವು.
ಹ್ಮ್ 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 ಹ್ಮ್
ಆ ನಂತರ ಅದು ಒಮ್ಮಿದ್ದೊಮ್ಮಕನ ರಿಕವರ್ ಆಗ್ತೈತೆ ಸರ್. ಅದು ರಿಕವರ್ ಆಗಿ ಮತ್ತೆ ತನ್ನಗೆ ತಾನ ಇದಾಗ್ತೈತೆ ಸರ್.
ಹಾ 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 ಅರೆ ಬಾಪ್ರೆ, ಓಕೆ.
ಹ್ಞೂ ಸರ್, ಓಕೆ ಸರ್.
ಈ ತರ ಎಲ್ಲ ಇದಕ್ಕೂ ಕೂಡ ರೋಗಗಳು ಬರ್ತಾವ.
ಹೌದು ಸರ್, ಆಯ್ತು ಸರ್, ಆಯ್ತು. ಎರಡು ಎರಡು ಸರ್.
ಈಗ ಇಲ್ಲಿ ನಿಮ್ ಬೆಳೆ ಅದಾವಲ್ಲ, ಈಗ ಏನ ಇವ್ ನೋಡಕತ್ತೀವಲ್ಲ, ಇವು ಎಷ್ಟು ವರ್ಷದ ಅದಾವ ಇವು?
ಹ್ಞೂ ಸರ್, ಹ್ಞೂ ಸರ್. ಸರ್ ಈಗಿದು ನಮ್ದು ಇದು 4 ವರ್ಷದೈತಿ.
ಇದು 4 ವರ್ಷದ ಗಿಡ.
ಹ್ಞೂ ಸರ್, ಹೌದು ಸರ್, ಇದು 4 ವರ್ಷದೈತಿ ಸರ್.
ಮುಂದಕ್ಕೆ ಬರ್ರಿ. ಹ್ಮ್ ಹ್ಮ್ ಹ್ಮ್
ಅದು ಇದು ಒಮ್ಮೆ ಹಚ್ಚಿ ಪ್ಲಾಂಟೇಶನ್ ಹಚ್ಚಿಂದ, ಒಮ್ಮೆ ಗಿಡ ಹಚ್ಚಿಂದ ಸರ 30 ವರ್ಷ ತನನು ಈ ಗಿಡ ಇರ್ತೈತಿ ಅಂತ ಹಾ ಇರ್ತೈತಿ ಸರ್.
ಹ್ಮ್ ಒಮ್ಮೆ ಹಚ್ಚಿದ್ರೆ 30 ವರ್ಷದವರೆಗೆ ಬರ್ತೈತೆ.
ಹೌದು ಸರ್, 30 ವರ್ಷ ತನ ಐತಿ.
ವಾ ಸೂಪರ್. ಮತ್ 30 ವರ್ಷದವರೆಗೆ ನಾವ್ ಈಗ ನಾಂದೊಂದ್ ಪ್ರಶ್ನೆ ಏನಪ್ಪಾ ಅಂದ್ರ, ಈಗ ನೀವು ಹಚ್ಚಿರ್ತೀರಿ, ಹಚ್ಚಿದ ಮೇಲೆ ಎಷ್ಟು ವರ್ಷಕ್ಕೆ ಅದು ಫಲ ಕೊಡ್ಲಿಕ್ಕೆ ಶುರು ಆಗತ್ತಾ?
ಹೇಳಿ ಸರ್. ಹ್ಞೂ ಸರ್. ಸರ್ ಈಗ ಹಚ್ಚಿದ್ ಒಂದು ನೆಕ್ಸ್ಟ್ ವರ್ಷನ ಫಲ ಕೊಡ್ತೈತೆ ಸರ್.
ಒಂದೇ ವರ್ಷದೊಳಗ?
ಒಂದೇ ವರ್ಷ ಸರ್, ಒಂದೇ ವರ್ಷ. ಇಲ್ಲಿ ಹೆಚ್ಚಾನ್ ಹೆಚ್ಚು ನಮ್ದು ಟ್ರೈಲ್ ಸಿಸ್ಟಮ್ ಮಾಡಿ ಸರ್ ಇದನ್ನ.
ಹ್ಮ್ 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 ಹಾ, ಆ ಕಡೆಗಿದೆಲ್ಲ ಹೋಗೋಣ್ರಿ.
ಇದು ಒಂದ್ ವರ್ಷದ ಐತಿ ಸರ್. ಈಗ ಅದು ನಮ್ದು ಇಲ್ಲೇ ಇಲ್ಲೇ ಐತಿ ಸರ್. ಹಾ, ಇದು ಈ ಕಡೆ ಐತಲ್ಲ, ಇದು ಒಂದ್ ವರ್ಷದ ಐತಿ, ಫಲ ಐತಿ ನೋಡಿ ಸರ್ ನಮ್ದು.
ಹಾ ಹಾ
ಅದು ಒಂದೇ ವರ್ಷದಾಗ ಸರ್.
ಅದು ಬಂತು ಒಂದು ವರ್ಷದಾಗ. ಇದು 3 ವರ್ಷದ್ದು, 4 ವರ್ಷದ್ದು, ಮತ್ತ ಅದು ಒಂದ್ ವರ್ಷದ್ದು.
ಇದು 4 ವರ್ಷ ಸರ್, 4 ವರ್ಷ. ಒಂದ್ ವರ್ಷದ ಸರ್.
ಒಂದ್ ವರ್ಷಕ್ಕೆಲ್ಲ ಬೆಳೆ ಬಂತು ನೋಡ್ರಿ ವೀಕ್ಷಕರೇ.
ಹಾ, ಬರ್ತೈತೆ ಸರ್.
ನಾವು ಇನ್ನೇನು ಇದೇನಿದು ಸೌಂಡ್?
ಇದು ಸರ್ CC camera ನಾವು ಅಳವಡಿಸಿವಿ ಸರ. ಯಾಕಪ್ಪ ಅಂದ್ರ ಹಾ ಹ್ಞೂ ಹೌದು ಸರ್.
CC camera. ವಾ ಸೂಪರ್. ಇದಕ್ಕೇನ್ ಕರೆಂಟ್ ಕಲೆಕ್ಷನ್ ಇಲ್ಲ ಏನಿಲ್ಲ?
ಇಲ್ಲ sir, solar system sir.
Solar system.
ಹೌದು ಸರ್.
ವಾ ಸೂಪರ್. ಯಾಕೆ ಒದರ್ತಾ ಇದೆ ಅದು?
ಅದು ಅಂದ್ರ ನಾವು ಬಂದೀವಪ್ಪ, ಸಿಗ್ನಲ್ ತೋರಿಸ್ತೈತಿ.
ಯಾರೋ ಬಂದ್ರಪ್ಪ ಅಂದ್ರೆ ಅದು ಹಿಂಗ ಸೌಂಡ್ ಮಾಡುತ್ತಾ?
ಹೌದು ಗುರುವೆ, ಹೌದು
ಮತ್ ಇದಕ್ಕೆ ಏನಾರ ಬೇರೆ ಟೆಕ್ನಿಕಲ್ ಏನೇನ್ ಐತಿ ಹೇಳ್ರಿ.
ಸರ. ಯಾರಾರ ಬಂದ್ರಪ್ಪ ಅಂದ್ರ ನಮ್ ಸಿಗ್ನಲ್ ಕೊಡ್ತೈತಿ ಸರ.
ಹ್ಮ್
ಇಷ್ಟ ಮೀಟರ್ನೊಳಗ ಅದು ಬಂತಪ್ಪ ಅಂದ್ರ ನಮ್ಗೆ ಫೋಟೋ ಹೊಡೆದು ಸಿಗ್ನಲ್ ಕೊಟ್ಟು ಇದು ಮಾಡ್ತೈತಿ.
ಹ್ಮ್ ನಿಮ್ ಮೊಬೈಲ್ ಕಳ್ಸತ್ತಾ ಫೋಟೋ ಅಂತಂದ್ರ ಹೊಡಿತೈತೆ ಅಂದ್ರ ಮತ್ತ ಅದು
ಅವ ನಾವು ಹೇಳ್ತೀವಿ ಬರ್ರಿ. ಹೌದು ಸರ್, ಮೊಬೈಲ್ ಕಳ್ಸಿ. ಹ್ಞೂ ಸರ್, ಬರ್ತೈತೆ ಸರ್, ಬರ್ತೈತೆ TV.
ಅದು ಕನೆಕ್ಷನ್ ಮಾಡ್ಕೊಂಡಿರ್ತೀರಿ.
ಹೌದು ಸರ್, ಹೌದು, ಅನುಕೂಲ ಐತೆ ಸರ್.
ವಾ ಸೂಪರ್. ಇದು ರೈತರಿಗೆ ಬಹಳ ಅನುಕೂಲ ಐತಿ.
ಈಗ ನಾವು ನೋಡ್ರಿ ಸರ, ಎತ್ತಾನ ಏನು ಬೇಡ ಸರ್, ಏನು ಬೇಡ.
ಯಾರನ್ನು ವ್ಯಕ್ತಿಗಳನ್ನ ಇಡೋದೇನ್ ಬೇಕಾಗಿಲ್ಲ.
ನಾವ್ ಏನಪ್ಪ ಅಂದ್ರೆ ಈಗ ಒಂದು ಒಬ್ಬ ಮನುಷ್ಯ ಇದ್ದಾಗ ನೋಡಿ ಸರ್, ಅದು ಕಂಟಿನ್ಯೂ ಅನ್ನ.
ಮನುಷ್ಯ ಇದ್ದಂಗ ಕಾಯ್ತಾನೆಲ್ಲ.
ಹ್ಞೂ ಸರ್,
ವಾ ಸೂಪರ್. ನೋಡ್ರಿ ಎಷ್ಟ್ ಲಾಭ ಅದಾವೆಲ್ಲ.
ಏನು ಆಯ್ತು ಸರ್.
ಸೈರನ್ ಕೂಡ ಇದೆ ಅದಕ್ಕ. ಬರ್ರಿ. ಮತ್ತೆ ಏನೇನ್ ಬೆಳೆ ಎಲ್ಲ ಹಾಕ್ತೀರಿ ನೀವು?
ಸರ ಇದ್ರೊಳಗೆ MK gold ಅಂತೇಳಿ ಬಾರ್ಸಿ ತಳಿದು ಸೀತಾಫಲ ಸರ್. ಇದು MK gold ಅಂತೇಳಿ.
MK gold. ಇದು ಸೀತಾಫಲ.
ಹಾ, ಸೀತಾಫಲ ಸರ್. ಇದು ಇದು ಮಹಾರಾಷ್ಟ್ರ ಇದ್ದ ತರ್ಸಿ ಸರ್.
ಹಾ ಹಾ ಇದು ಎಲ್ಲಿಂದ ತರ್ಸಿರಿ ಇದನ್ನ?
ಇದು ಬಾರ್ಸಿ ಬಾರ್ಸಿ
ಮಹಾರಾಷ್ಟ್ರದ್ದು. ಹಾ ಹಾ ಎಷ್ಟು ವರ್ಷದ ಇದೆ ಇದು?
ಅಲ್ಲಿದ್ದ ಸರ್. ಇದು ಈಗ 3 ಸರ್. ಈಗ ಫ್ಲವರ್, ಹಾ ಫ್ಲವರಿಗೆ ಬಿಟ್ಟಿದ್ದೈತಿ ಸರ್.
3ನೇ ವರ್ಷ.
ಈಗ ಇದು ಮೊನ್ನೆ ಕ್ಲೈಮೇಟಿನ ಸಲುವಾಗಿ ಸ್ವಲ್ಪ ಡ್ರಾಪ್ ಆಗೈತಿ.
ಹಾ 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 ಡ್ರಾಪ್ ಬಂದದಲ್ಲ, ಇಲ್ಲಿ ಐತಲ್ರಿ.
ಹಾ, ಇದು ಮತ್ತೆ ಬರ್ತೈತೆ. ಹಾ, ಬರ್ತೈತಿ ಸರ್.
ಹಾ ಹಾ ಇದು ಎಷ್ಟು ವರ್ಷಕ್ಕ ಇದು ಹಣ್ಣು ಕೊಡ್ಲಿಕ್ಕೆ ಪ್ರಾರಂಭ ಆಕತಿ?
ಇದು 3 ವರ್ಷಕ್ಕೆ ಕೊಡತೈತಿ ಸರ್.
3 ವರ್ಷಕ್ಕೆ ಸ್ಟಾರ್ಟ್.
ಸರ್ ಆಕೈತಿ ಸರ್, 3 ವರ್ಷಕ್ಕೆ ಚಲೋ ಆಕೈತಿ ಬೆಳಿ ಸರ.
ಹ್ಮ್ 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 ಓಕೆ. ಇದು ಒಂದ್ ವರ್ಷದ ಇದು.
ಇದು 1 ವರ್ಷದ ನೋಡ್ರಿ ಸರ್ ಇದು.
ಒಂದ್ ವರ್ಷದಾಗ ಹಣ್ಣು ಬಂತು.
ಹೌದು ಸರ್.
ಅವ್ವ ನೋಡ್ರಿ, ಒಂದ್ ವರ್ಷದಾಗೆಲ್ಲ ನೀವು ಇದನ್ ತಕ್ಕೋತೀರಿ.
ಹಾ, ಬೆಳೆ ತಗೊಂಡೇವಿ ಸರ್.
ಒಳ್ಳೆ ಇದು ಐತೆ.
ಮತ್ತ ಸರ ಇದಕ್ಕ ಹಾ ಮಾಡ್ಬೋದು ಸರ್.
ಇದು ಕಟಾವ್ ಮಾಡ್ಬೋದು, ಅದನ್ನೇನ್ ತೊಂದ್ರೆ ಇಲ್ಲಲ್ಲ. ಒಂದ್ ವರ್ಷದ್ದು ಅದನ್ ದೊಡ್ಡದೈತೆ ಅದು.
ಒಂದ್ ವರ್ಷಕ್ಕೆ ಈ ಸೈಜು ಹೆಚ್ಚು ಕಡಿಮೆ ಇದು ಎಷ್ಟು?
ಇದು ನೋಡಿ ಸರ್, ಇದು 600 ಗ್ರಾಮ್ ಐತೆ ಸರ್. ಅರ್ಧ ಕೆಜಿ ಮೇಲೆ ಒಂದು 100 ಗ್ರಾಮ್, 150 ಗ್ರಾಮ್ ಐತೆ ಸರ್. ಅದು ಆಯ್ತು ಸರ್, ಆಯ್ತು ಸರ್.
ಅರ್ಧ ಕೆಜಿ ಮೇಲೆ ಆರಾಮ್ ಬರ್ತದೆ ಇದು.
ಈ ತರ ಇದಕ್ಕನ
ನೋಡ್ರಿ, ಇದು ಒಂದು ವರ್ಷದ ಬೆಳೆ ಈ ರೀತಿ ಹಣ್ಣನ್ ಬರ್ತದೆ ನೋಡ್ರಿ. ನಾವು ಲೈವ್ ಆಗಿ ನಿಮ್ಗೆ ತೋರಿಸ್ತಾ ಇದ್ದೀವಿ ಇಲ್ಲೇ ಎದುರುಗಡೆಗೆ. ಈ ಒಂದು ಎಷ್ಟು ಕಲರ್ ಕೂಡ ಚೆನ್ನಾಗಿದೆ ಇದು.
ಹೌದು ಸರ್, ಫುಲ್ ರೆಡ್ ಇರ್ತದೆ,
ಹಣ್ಣು ಒಳಗೆ ಹೆಂಗಿರ್ತತಿ ಅಲ್ಲಿ ತೋರ್ಸೋಣ. ಇದು ಒಳಗಡೆ ರೆಡ್ ಬರುತ್ತೆ, ಮತ್ತೆ ಬಿಳಿದು ಬರುತ್ತೆ ಅಂತ ಹೇಳ್ತಾರಲ್ಲ ನಿಮ್ಮಲ್ಲಿ.
ಬರುತ್ತೆ ಸರ್. ಬಿಳಿದು ಐತೆ ಸರ್ ನಮ್ ಕಡೆ, ಬಿಳಿದು ಸ್ವಲ್ಪ ಐತೆ ಸರ್.
ಮತ್ತೆ ಎಲ್ಲೋ
ಯೆಲ್ಲೋ ಕಲರ್ ಐತೆ ಸರ್, ನೋಡಕ್ ಇರ್ತಾ ಆರ ರೆಡ್ ರೆಡ್ ರೀ ಅದು.
ನೋಡ್ಲಿಕ್ಕೆ ಹೊರಗಡೆ ಎಲ್ಲೋ ಇರುತ್ತ? ಇರ್ಲಿ ಮಕ್ಕಳ, ಏನ್ ತೊಂದ್ರೆ. ರೆಡ್ ಒಳಗ.
ಕವರ್ ಏನೈತಲ್ಲ ಸರ್, ಯೆಲ್ಲೋ ಕಲರ್ ಈ ತರ.
ಮ್ಯಾಲ್ ತೊಗಟಿ ಹಳದಿ ಇರ್ತತಿ, ಒಳಗ ಕೆಂಪ್ ಇರ್ತತಿ.
ಹಳದಿ ಹಳದಿ ಸರ್, ಕೆಂಪ ಇರ್ತೈತಿ, ಒಳಗನ ಕೆಂಪ ಇರ್ತೈತಿ.
ಮತ್ ಇದು ನೋಡಕ್ ಕೆಂಪ್ ಇರ್ತತಿ, ಒಳಗೂ ಕೆಂಪ.
ಹೌದು.
ಮತ್ ಇನ್ನೊಂದ್ ತಳಿ ಬರೋದು
ಇನ್ನೊಂದ್ ತಳಿ ಒಳಗ ಮ್ಯಾಗ ಕೆಂಪ ಇರ್ತ ಸರ, ಒಳಗ ಬೆಳ್ಳಗ ಇರ್ತ ಸರ್.
ಒಳಗ ಬೆಳ್ಳಗ. ಈ ತರ ಮೂರ್ ತರ ಅದಾವ ಈಗ ಸದ್ಯಕ್ ನೀವು ಬೆಳೆದಿರೋದು.
ಮೂರ್ ತರ ಐತಿ ಸರ್. ಹೌದು, ಇದು ತೈವಾನ್ ಪಿಂಕ್ ಸಿ ವೆರೈಟಿ ಅಂತಾರ ಸರ್ ಇದಕ್ಕ. ಏನ್ರಿ?
ಇದ್ರೊಳಗನು ಹಿಂಗ್ ಬರ್ತಾವ ತೈವಾನ್ ಪಿಂಕ್ ಅಂತ ಹೇಳಿ.
ಹೌದು ಹೌದು, ರೆಡ್ ಸಿ ವೆರೈಟಿ ಅಂತ ಬರ್ತೈತೆ ಸರ್. ಇನ್ನೊಂದು ಅಮೆರಿಕನ್ ಬೆಟಿ ಅಂತ ಬರ್ತೈತೆ.
ಈಗ ರೆಡಿ ಇದೆ ಇದು, ತಿನ್ಬಹುದು.
ತಿನ್ಬೋದು ಸರ್, ರೆಡಿ ಐತಿ
ಇದ್ರಾಗ ಲಾಸಸ್ ಬಗ್ಗೆ ಏನ ಈಗ ನೋಡು, ನೀವ್ ಹೇಳಕತ್ತೀರಿ ಬರೇ ಲಾಭದ ಬಗ್ಗೆ ಹಿಂಗ ಹಂಗ ಅಂತ ಹೇಳಿದ್ರಿ. ನೀವು ಲಾಸಸ್ ಬಗ್ಗೆ ಏನಾರ ಇದೆಯಾ? ಯಾಕಂದ್ರೆ ನಮ್ಮ ನೋಡುಗರು, ವೀಕ್ಷಕರು, ರೈತರು ಅವ್ರು ಬರೇ ಇದನ್ನ ಚಲೋ ಹೇಳಿದ್ರು, ಮತ್ತೆ ಅದು ಕೆಟ್ಟದ ಬಗ್ಗೆ ಬೇಕಾಗ್ತೈತಿ. ಇದೇನಾರ ನಷ್ಟ ಇದೆಯಾ ಅಥವಾ ಇಲ್ವೇ ಇಲ್ವಾ?
ಸರ. ನೋಡಿ ಸರ, ಇದ್ರ ಒಳಗ ನಾವು ಹೇಳ್ಬೇಕಂದ್ರ ಸರ್, ಇದು 25 ರೋಗ ನಿರೋಧಕ ಶಕ್ತಿ ಇದ್ರೊಳಗ ಅಡಿಗೈತಿ.
ಇದಕ್ಕೇನೆ 25 ರೋಗ ನಿರೋಧಕ ಶಕ್ತಿ ಐತಿ ಇದಕ್ಕ, 25 ತರದ್ದು.
ಇದ್ರೊಳಗ ಅಡಿಗೆ ಐತಿ ಸರ್ 25 ರೋಗ. ಅದು ಗ್ಯಾಸ್ ಟ್ರಬಲ್ ಆಗಿರ್ಬೋದು, ಶುಗರ್ಲೆಸ್ ಆಗಿರ್ಬೋದು, ಏನ್ ಸರ ಹೊಟ್ಟೆ ಉಬ್ಬುದು ಇರ್ಬೋದು, ಸಂಡ ಸರಳ ಆಗ್ತಾ ಇರಾಗಲ್ಲ ಅವ್ರಿಗೆಲ್ಲ ಐತಲ್ಲ ಸರ. ಈ ಹಣ್ಣು ತಿನ್ನಿಸ್ಬಿಟ್ರ ಸಡನ್ಲಿ ಭಸ್ಮ ಆಗ್ಬಿಡ್ತೈತಿ. ಸಂಡಸ್ ಬಂದಿಲ್ಲಪ್ಪ ಅಂದ್ರ ಇದನ್ನ ಹಣ್ಣು ತಿಂದ್ರ ಆಗ
ಮಲಬದ್ಧತೆ ಸಮಸ್ಯೆ ನಿವಾರಣೆ ಮಾಡ್ತೈತಿ.
ನಿವಾರಣೆ ಆಕೈತಿ ಸರ್ ಇದ್ರೊಳಗ.
ನೋಡ್ರಿ, ಅವರು ರೈತರ ಭಾಷೆಯಲ್ಲಿ ಹೇಳಿದ್ರು, ಬಹಳ ಸಂತೋಷ ಅನ್ಸುತ್ತೆ, ಖುಷಿ ಅನ್ಸುತ್ತೆ. ಇದಕ್ಕೆ ಈ ಹಣ್ಣನ್ನ ಸೇವನೆ ಮಾಡೋದ್ರಿಂದ ಮಲಬದ್ಧತೆ ಸಮಸ್ಯೆ ನಿವಾರಣೆ ಆಗ್ತದೆ ಅಂತ ಹೇಳಿದ್ರು, ಗ್ಯಾಸ್ಟ್ರಿಕ್ ಅಸಿಡಿಟಿ ಅಂತ ಸಮಸ್ಯೆಗಳು ನಿವಾರಣೆ ಆಗ್ತದೆ ಅಂತ ಹೇಳಿದ್ರು. ಮತ್ತೆ
ಮತ್ತೆ ಸರ್ ಬಿಳಿ ರಕ್ತ ಕಣ ಜಾಸ್ತಿ ಆಕೈತಿ ಸರ್ ಗರ್ಭಿಣಿ.
ಇದು ಅಂತೂ ಬಹಳ ಅದ್ಭುತವಾಗಿದೆ. ಬಿಳಿ ರಕ್ತ ಕಣಗಳು ಹೆಚ್ಚಾಕ್ಕವು.
ಮತ್ತ ಫಸ್ಟ್ ಆಫ್ ಆಲ್ ಸರ್, ಮತ್ತ ಗರ್ಭಿಣಿ ಹೆಣ್ಮಕ್ಳಿಗೆ ಫಸ್ಟ್ ಇದನ್ನ ಒಯ್ತಾರ ಸರ್. ಈಗ 8 ಪಾಯಿಂಟ್ ಐತಪ್ಪ, 9 ಪಾಯಿಂಟ್ ಐತಪ್ಪ ರಕ್ತ ಅಂತ ಡಾಕ್ಟರ್ ಹೇಳಿ ಕಳ್ಸಿರ್ತಾರಲ್ಲ ಸರ. ಈ ಹಣ್ಣು ತಗೊಂಡೋಗಿ ತಿನ್ನಿಸಿ ಒಂದ್ 2 ದಿನಕ್ಕೆ ಇದನ್ನ ಮಾಡಿರ ಅದು 11 ಪಾಯಿಂಟು 12 ಪಾಯಿಂಟು ಇಲ್ಲಿ ತನ ಜಾಸ್ತಿ ಆಗ್ತದೆ ಸರ್.
ಹೆಚ್ಚಿಗೆ ಹಾಕತ್ತೆ. ಅವ್ರಿಗೆ ಬಹಳ ರಕ್ತ ಬೇಕಾಗತ್ತೆ, ಮಗು ಕೂಡ ಬೆಳಿತಿರ್ತೈತೆ.
ಹೌದು ಸರ್, ಬೆಳಿತಾರೆ.
ಆರೋಗ್ಯಕವಾಗಿ ಬೆಳಿಬೇಕಪ್ಪ ಅಂದ್ರ ಈ ಹಣ್ಣು ಕೂಡ ಲಾಭ ಐತಿ.
ಹೌದು ಇದಾಯ್ತು ಸರ. ಮತ್ತ ಡೆಂಗಿ ಜ್ವರಕ್ಕೆ ಇದನ್ನ ತಗೊಂಡ್ ಹೋಗ್ತಾರೆ ಸರ. ಡೆಂಗಿ ಜ್ವರಕ್ಕೆ ತಿನ್ಬೋದು ಸರ್, ತಿನ್ಬೋದು, ಏನ್ ತೊಂದ್ರೆ ಇಲ್ಲ ಸರ್.
ಸಕ್ಕರೆ ಕಾಯಿಲೆ ಇರೋರು ತಿನ್ಬೋದ ಇದನ್ನ? ಏನ್ ತೊಂದ್ರೆ ಇಲ್ಲ.
ಅವ
ಯಾಕಂದ್ರ ಈಗ ಸಕ್ಕರೆ ಕಾಯಿಲೆ ಇರೋರು ಇದು ಸಿಹಿ ಇರ್ತದ,
ಸಿಹಿನೇ ಇರುತ್ತೆ ಸರ್, ಸ್ವಲ್ಪ ಸ್ವಲ್ಪ ಜಾಸ್ತಿ ಸಿಹಿ ಇರಲ್ಲ, ಲೈಟ್ ಆಗಿ ಸ್ವೀಟ್ ಇರುತ್ತೆ ಸರ್.
ಲೈಟ್ ಆಗಿ ಹಂಗಾರೆ ಅವ್ರು ತಿನ್ಬೋದು.
ತಿನ್ಬೋದು ಸರ್.
Natural sweet.
ಹಾ, ನ್ಯಾಚುರಲ್ ಸರ್.
ಅದ್ಭುತ. ಮತ್ತ ಅವ್ರಿಗಂತೂ ಕಷ್ಟನೇ ಇಲ್ಲ, ಹಣ್ಣು ತಿನ್ಬೇಕನ್ನೋ ಹಣ್ಣು ತಿನ್ಬೋದು ಅವರು.
ಇಲ್ಲ, ಇಲ್ಲ ಸರ್. ಫಸ್ಟ್ ಅವ್ರು ಒಯ್ತಾರ ಸರ್. ಇದು ನಮ್ ಕಡೆ ಬಂದು ತೋಟಕ್ ಬಂದು ಫ್ರೆಶ್ ಕೊಡಪ್ಪ ಅಂತ ಕೇಳಿ ಒಯ್ತಾರ ಸರ್.
ಒಯ್ತಾರ ಬಂದ.
ಒಯ್ತಾರ ಸರ್.
ಓಕೆ ಓಕೆ, ಬರ್ರಿ ಅಣ್ಣ. ಮತ್ತೆ ಏನ ಮತ್ ನಿಮ್ ತೋಟದಲ್ಲಿ ಏನೇನು ವಿಶೇಷವಾಗಿ ಬೆಳೆದಿದ್ದೀರಿ ಬೇರೆ? ಇದಂತೂ ಈಗ ಡ್ರ್ಯಾಗನ್ ಆಯ್ತಾ?
ಇದು ಈಗ ಎರಡು ಇಲ್ಲ ಐತಿ ಸರ. ಇನ್ನೊಂದು ತೋಟ ನಮ್ದು ಒಂದ್ 4 ಎಕರೆ ಐತಿ, 14 14 16 ಎಕರೆ ತೋಟ ಐತಿ ಸರ. ಅದ್ರೊಳಗ್ ಸರ ನೋಡ್ರಿ, ರಾಮ್ ಫಲ ಐತಿ, ಲಕ್ಷ್ಮಣ್ ಫಲ ಐತಿ ಸರ.
ರಾಮ್ ಫಲ, ಲಕ್ಷ್ಮಣ್ ಫಲ.
ಲಕ್ಷ್ಮಣ್ ಫಲ.
ಈಗ ಸದ್ಯಕ್ಕೆ ಇಲ್ಲಿರೋದು ಸೀತಾಫಲ.
ಸೀತಾಫಲ.
ಎಲ್ಲಾ ಫಲಗಳನ್ನು ಬೆಳೆದಿರಿ.
ರಾಮ್ ಫಲ, ಲಕ್ಷ್ಮಣ್ ಫಲ ತಿನ್ನೋದ್ರಿಂದ ಸರ ಕ್ಯಾನ್ಸರ್ ಒಂದನೇ ಸ್ಟೇಜ್ ನಾಗ ಇದ್ದಿದ್ದು ಸರ್ವನಾಶ ಆಗ್ತೈತೆ ಅಂತ ಹೇಳ್ತಾರೆ ಸರ್. ಅದೇ ಒಂದು ಪವರ್ ಅದ್ರೊಳಗೈತೆ ಅಂತ ಹೇಳ್ತಾರೆ ಸರ್ ಅದನ್ನ. ಅಂತವು ಬೆಳೆದೇವ್ ಸರ್. ಆಪಲ್ ಐತಿ ಸರ.
ಆಪಲ್ ಕೂಡ ಐತೇನು?
ಆಪಲ್ ಸತೆ ಬೆಳ್ದೇವ್ ಸರ್. ಐತಿ ಸರ್.
ಓಕೆ, ನೋಡೋಣ ಆ ಕಡೆಗೆ. ಆ ಭಾಗಕ್ಕೆ ಹೋದಾಗ ಈ ಡ್ರ್ಯಾಗನ್ ಫ್ರೂಟ್ಸ್ ಕನ್ನಡದಾಗ ಏನಂತಾರೆ ಗೊತ್ತೇನ? ಪಾಪಸ್ಕಳ್ಳಿ ಜಾತಿ ಗಿಡ ಇದು.
ಡಬ್ಗೊಳ್ಳಿ ಹಣ್ಣು, ಡಬ್ಗೊಳ್ಳಿ ಹಣ್ಣು ಅಂತ ನಮ್ಮ ರೈತರ
ಇತ್ತತ್ ಬರ್ರಿ, ಮುತ್ತತ್ ಬರ್ರಿ.
ನಮ್ಮ ರೈತರ ಭಾಷೆದೊಳಗ ಸರ ಡಬ್ಗೊಳ್ಳಿ ಹಣ್ಣು ಅಂತ ಕರೀತಾರ ಸರ್ ಇದು.
ಡಬಗಳ್ಳಿ ಹಣ್ಣು. ನಮ್ ಕಡೆಗೆ ಮೊದ್ಲ ಅವು ಡಬಗಳ್ಳಿ ಹಣ್ಣು ಹಾಕಿದ್ವಲ್ಲ ಕೆಂಪಗ.
ಒಂದ್ ತಪ್ಲ ತಗೊಂಡು ಬಡದು.
ಅದ ಜಾತಿದ ಇದು.
ಹೌದ್ ಸರ್.
ಬಟ್ ಏನಪ್ಪಾ ವಿದೇಶಿ ತಳಿಯಾಗಿ.
ಇದಕ್ಕ ಕ್ರಾಸ್ ಮಾಡಿರ್ತಾರ ಸರ. ಇದಕ್ಕ ಹಣ್ಣಿನ ಮ್ಯಾಗ ಸುಂಕ ಮುಳ್ಳು ಇರಲ್ಲ.
ಏನೇ ಇರಲ್ಲ.
ಏನೇ ಇರಲ್ಲ ಸರ್.
ಆರಾಮಾಗಿ ತಿನ್ಬೋದು ಇದನ್ನ.
ಆರಾಮಾಗಿ ತಿನ್ಬೋದು.
ಅದು ಸುಂಕ ಬಡದು ನಾವು ತಿಂತಿದ್ವಿ.
ತಿನ್ಬೇಕು. ಇಲ್ಲ ತಪ್ಪ ನಾಲ್ಗೆ ಒಳಗ ಅದ್ರ ಸುಂಕ ಕುಂತು ತಿನ್ನ ಬಾಯಿ ಇದಾಕೈತಿ ಸರ್.
ಬಾರಿ ಡೇಂಜರ್ ಇದು, ಬಾರಿ ಡೇಂಜರ್ ಇತ್ತು. ಬಟ್ ಇದು ಸುಲಭ ಮಾಡಿಕೊಟ್ಟಾರ ಅವ್ರು.
ಹೌದ್ ಸರ್.
ಮತ್ತ ಈ ಹಣ್ಣ ನೀವ್ ಹೇಳಿದ್ರಿ ಶುಗರ್ ಇದ್ದವರು ಕೂಡ ತಿನ್ಬಹುದು ಹಂಗ ಹಿಂಗ ಅಂತೇಳಿ.
ಈಗ ನಮ್ಮ ತೋಟದ ಹಣ್ಣು ಸರ್, ನೀವು ಬಂದಿರಿ ಪ್ರೀತಿಲಿದ್ದ ಬಂದ್ ಇದು ಮಾಡ್ರಿ, ನಾವೇನೈತಲ್ಲ ನಮ್ಮ ಹಣ್ಣು ಕೊಡ್ತೀವಿ, ಟೇಸ್ಟ್ ನೋಡ್ರಿ ಸರ್ ನೀವು ಆ ರುಚಿ.
ನಮ್ಮ ವೀಕ್ಷಕರ ಪರವಾಗಿ ನಾನು, ಅವರು ರೈತರು ಹೇಳ್ತಾ ಇದ್ದಾರೆ, ಒಂದ್ ಹಣ್ಣು ತಿಂದ್ ನೋಡ್ರಿ ಅಂತ ಅನ್ನಕತ್ತಾರ. ನೋಡಂ ಬರ್ರಿ ಹೆಂಗಿರ್ತ ಅಂತಂದು. ಇದು ಕೆಂಪ್ ಇರುತ್ತೆ ಇದು.
ಹಾ, ಕೆಂಪಗಿರುತ್ತೆ ಸರ್.
ಕೊಯ್ರಿ ನೋಡುವ ಹೆಂಗಿರ್ತದ ನೋಡೋಣ. ಮ್ಯಾಲೆ ಹಣ್ಣ ಕೊಯ್ಯಕತ್ತಾರ ನೋಡ್ರಿ. ನಾವು ಬಂದೀವಿ ಅಂತೇಳಿ ಪ್ರೇಮಕ್ಕ ಬಾಳ ಒಂದ್ ಸ್ವಾಗತ ಮಾಡಿದ್ರು. ಇರ್ಲಿ, ಹಣ್ಣು ಕೊಯ್ದು ತಿಂದ್ ಬಿಡಂ ಬರ್ರಿ.
ಸರ್, ಈ ಹಣ್ಣು ಪದ್ಧತಿ ಪ್ರಕಾರ ಯಾವ ತರ ಮಾಡ್ಬೇಕಪ್ಪ ಅಂದ್ರ ಐತ್ ಸರ್.
ಹಣ್ಣು ಕೊಯ್ಯಕ್ಕೂ ವಿಧಾನ ಐತ್ರಿ. ಹೆಂಗ್ ಬೇಕಂಗ್ ಕೊಯ್ಬಾರ್ದು.
ಐತ್ ಸರ. ಇದನ್ನ ಹಿಂಗ ಕೊಯ್ದು ಲಾಭ. ಇದನ್ನ ಹಿಂಗ ಕೊಯ್ಬಾರ್ದು ಸರ. ಹಿಂಗ್ ಕೊಯ್ದ್ರಿಂದ ಇದು ಏನೈತಲ್ಲ, ಇದು ಹೂದಿದು ಇದ್ರೊಳಗ್ ಹೋಗೋ ಚಾನ್ಸಸ್ ಇರ್ತದೆ.